ತಾನೊಬ್ಬ ಫೋಟೋಗ್ರಾಫರ್ ಆಗಬೇಕು ಅಂತ ಬಯಸಿದ್ದ ಆನೆಯೊಂದು ಇತ್ತು. ಅದು ತನ್ನ ಆಸೆಯ ಬಗ್ಗೆ ಮಾತನಾಡುವುದನ್ನು ಕೇಳಿದ ಇತರ ಪ್ರಾಣಿಗಳು ನಕ್ಕು ಬಿಟ್ಟವು. ಎಂಥ ಹುಚ್ಚುತನ, ಆನೆಗಳಿಗೆ ಅಂತ ಯಾವುದೇ ಕ್ಯಾಮ್ರಾ ಇರುವುದಿಲ್ಲ ಎಂದು ಕೆಲವು ಪ್ರಾಣಿಗಳು ಬುದ್ಧಿವಾದ ಹೇಳಿದವು. ಇನ್ನು ಕೆಲವು, ಎಷ್ಟೊಂದು ಸಮಯ ಹಾಳು, ಮೇಲಾಗಿ ಫೋಟೋ ತೆಗೆಯೋಕ್ಕೆ ಇಲ್ಲಿ ಏನೂ ಇಲ್ವಲ್ಲ ಎನ್ನುತ್ತಾ ಅಪಹಾಸ್ಯ ಮಾಡಿದವು. ಆದರೆ ಆ ಆನೆ ಮಾತ್ರ ತನ್ನ ಕನಸನ್ನು ನನಸನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ಕೆಲವು ಹಳೆಯ ತುಂಡು ತುಣುಕುಗಳು, ಯಾವುದೋ ಬಿಡಿ ಭಾಗಗಳನ್ನು ಕೂಡಿಸಿ ಒಂದು ಕ್ಯಾಮ್ರಾ ಮಾಡುವುದರಲ್ಲಿ ಅಂತೂ ಯಶಸ್ವಿ ಆಯಿತು. ತನ್ನ ಸೊಂಡಿಲ ತುದಿಯಿಂದ ಒಂದು ಬಟನ್ ಒತ್ತುವುದು, ಆನೆಯ ಕಣ್ಣಿಗೆ ಹೊಂದುವಂಥ ಮಸೂರ ಜೋಡಿಸುವುದು, ಎಂಥದೋ ಹಳೆಯ ಕಬ್ಬಿಣದ ಸಳಿಯಿಂದ ಒಂದು ಚೌಕಟ್ಟು ಮಾಡಿಕೊಂಡು ತನ್ನ ತಲೆಗೆ ಸಿಕ್ಕಿಸಿಕೊಳ್ಳುವುದು, ಅದಕ್ಕೆ ಕ್ಯಾಮ್ರಾ ಹಾಕಿಕೊಳ್ಳುವುದು, ಹೀಗೆ ಎಲ್ಲವನ್ನು ಆನೆಯೇ ಮಾಡ್ಕೋಬೇಕಾಗಿತ್ತು. ಕೊನೆಗೆ ಎಲ್ಲ ಮುಗಿದ ನಂತರ ಆನೆ ತನ್ನದೇ ಫೋಟೋಗಳನ್ನು ಮೊದಲಿಗೆ ತೆಗೆದುಕೊಂಡಿತು. ಆನೆಯ ಕ್ಯಾಮ್ರಾ ಬಹಳ ದೊಡ್ಡದಾಗಿ ವಿಚಿತ್ರವಾದ ಮುಖವಾಡದಂತೆ ಕಾಣುತ್ತಿತ್ತು. ಆನೆ ಮತ್ತು ಅದರ ಕ್ಯಾಮ್ರಾ ನೋಡಿ ಬಹಳಷ್ಟು ಪ್ರಾಣಿಗಳು ಅಪಹಾಸ್ಯ ಮಾಡತೊಡಗಿದವು. ಆಗ ಆನೆಯು ತನ್ನ ಕ್ಯಾಮ್ರಾದ ಕನಸನ್ನು ಕೈಬಿಡಲು ಆಲೋಚಿಸಿತು ಕೂಡ. ಹೌದು, ಇಲ್ಲಿ ಫೋಟೋ ತೆಗೆಯಲು ಏನೂ ಇಲ್ಲ ಎಂದು ಹೇಳಿದ್ದ ಕೆಲವರ ಮಾತು ನಿಜವಿರಬಹುದು ಎಂದು ಅದಕ್ಕೆ ಅನಿಸಲಾರಂಭಿಸಿತು. ಆದರೆ ಬೇರೆ ಏನೇನೋ ಆಗತೊಡಗಿದವು. ಆನೆ ತನ್ನ ತಲೆಯ ಮೇಲೆ ಕ್ಯಾಮ್ರಾ ಹೊತ್ತುಕೊಂಡು ನಡೆಯುತ್ತಿದ್ದರೆ ನೋಡಲು ಬಹಳ ತಮಾಷೆಯಾಗಿ ಕಾಣುತ್ತಿತ್ತು. ಅದನ್ನು ಕಂಡು ಉಕ್ಕುತ್ತಿದ್ದ ನಗುವನ್ನು ಯಾರಿಗೂ ತಡೆಯಲಾಗುತ್ತಿರಲಿಲ್ಲ. ಆನೆ ತನ್ನ ಹಾಸ್ಯ ಪ್ರಜ್ಞೆಯನ್ನು ಬಳಸಿಕೊಂಡು ಎಲ್ಲ ಪ್ರಾಣಿಗಳ ಸುಂದರವಾದ ಉತ್ತಮವಾದ ಫೋಟೋಗಳನ್ನು ತೆಗೆಯುವುದರಲ್ಲಿ ಯಶಸ್ವಿಯಾಯಿತು. ಆನೆ ತೆಗೆದ ಫೋಟೋಗಳಲ್ಲಿ ಪ್ರಾಣಿಗಳು ಸಂತೋಷದಿಂದ ಇರುವುದು ಕಾಣುತ್ತಿತ್ತು. ಯಾವಾಗಲೂ ಏನೋ ಚಿಂತೆಯಲ್ಲಿ ಮುಳುಗುತ್ತಿದ್ದ ಖಡ್ಗ ಮೃಗ ಕೂಡ ಹಸಣ್ಮುಖಿಯಾಗಿ ಇರುವಂತೆ ವೃತ್ತಿಪರ ಫೋಟೋಗ್ರಾಫರ್ನಂತೆ ಫೋಟೋ ತೆಗೆಯತೊಡಗಿತು. ಇದನ್ನು ಮನಗಂಡ ಪ್ರಾಣಿಗಳು ಎಲ್ಲ ದಿಕ್ಕಿನಿಂದಲೂ ಮೃಗಾಲಯಕ್ಕಾಗಿ ತಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋ ತೆಗೆಸಿಕೊಳ್ಳಲು ಬರಲಾರಂಭಿಸಿದವು.